ಸ್ವಲ್ಪ ಈ ಕಡೆ ನೋಡ್ರಿ. ಸ್ವಲ್ಪ ಅಮ್ಮ, ಸ್ವಲ್ಪ ಈ ಕಡೆ ಬಾಮ್ಮ, ಕಾಣಂಗಿಲ್ಲ. ಸರಿ.
ಅಪ್ಪ ಈ ಕಡೆ ಬಾ. ಆ ಕಡೆ ನಾಲ್ಕು ಮಂದಿ ಕೊಟ್ಬಿಡ್ರಿ.
58ನೇ ಬಿ.ವಿ. ನಾಯಕರ ಹುಟ್ಟುಹಬ್ಬದ ಅಂಗವಾಗಿ ಅಂಧ ಮಕ್ಕಳು ಹಾಗೂ ಅನಾಥಾಶ್ರಮ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲವನ್ನು ವಿತರಣೆ ಮಾಡಲಾಗುತ್ತದೆ. ಮುಂದಿನ ದಿನದಲ್ಲಿ ರಾಜಕೀಯವಾಗಿ ಅವರಿಗೆ ಉನ್ನತ ಸ್ಥಾನಮಾನವು ಸಿಗಲೆಂದು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀವಿ. ಹಾಗೂ ಸರ್ಕಾರಿ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ನೋಟ್ಬುಕ್ಸು, ಪೆನ್ನು ಹುಟ್ಟುಹಬ್ಬದ ಅಂಗವಾಗಿ ವಿತರಣೆ ಮಾಡಲಾಗುತ್ತದೆ.
ಮಾಜಿ ಸಂಸದರು ಹಾಗೂ ನಮ್ಮ ಮಾನ್ವಿ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಬಿ.ವಿ. ನಾಯಕ್ ಸಾಹೇಬರ 58ನೇ ವಯಸ್ಸಿನ ಒಂದು ಹುಟ್ಟುಹಬ್ಬದ ಆಚರಣೆ ಅಂಗವಾಗಿ ಇಂದು ನಾವು ಅವರ ಅಭಿಮಾನಿ ಬಳಗ ಹಾಗೂ ಮಾನ್ವೀಯ ಮಂಡಲ BJP ಪಕ್ಷದ ವತಿಯಿಂದ ಈ ಅಂಧ ಮಕ್ಕಳ ಮತ್ತು ಎಲ್ಲ ಹಾಸ್ಪಿಟಲ್ಗಳಲ್ಲಿ ಒಂದು ಹಣ್ಣಂಪಲನ್ನು ವಿತರಿಸುವ ಮೂಲಕ ಆ ಒಂದು ಬಡವರು ಮತ್ತು ಎಲ್ಲ ಒಂದು ಜನರ ಒಂದು ಆಶೀರ್ವಾದ ಅವರಿಗಿರಲಿ, ಇನ್ನೂ ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಆಯುರಾರೋಗ್ಯ ಮತ್ತು ರಾಜಕಾರಣದಲ್ಲಿ ಹೆಚ್ಚಿನ ಒಂದು ಅಧಿಕಾರ ಸಿಗಲಿ ಎಂದು, ಅವರಿಗೆ ಆಶೀರ್ವಾದ ಸಿಗಲಿ ಎಂದು ನಾವೆಲ್ಲರೂ ಆ ಒಂದು ಬಡ ಮಕ್ಕಳಿಗೆ ಈ ಒಂದು ಹಣ್ಣಂಪಲುಗಳನ್ನು ನೀಡುವ ಮೂಲಕ ಅವರಿಗೆ ಆಶೀರ್ವಾದ ಸಿಗಲಿ ಎಂದು ಆಶಿಸ್ತಾ ನಾವು ಕೂಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇವೆ.
ಸನ್ಮಾನ್ಯ ಶ್ರೀ ಬಿ.ವಿ. ನಾಯಕ್ ಸಾಹೇಬ್ರವರ 58ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಕಾರ್ಯಕರ್ತರು ಮತ್ತು ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಇವತ್ತು ಅಂಧ ಆಶ್ರಮಕ್ಕೆ ಮತ್ತು ನೆರಳು ಅನಾಥಾಶ್ರಮಕ್ಕೆ ಭೇಟಿ ಕೊಟ್ಟು ಹಣ್ಣಂಪಲು ವಿತರಣೆ ಕಾರ್ಯಕ್ರಮ ಮುಗಿಸಿಕೊಂಡು ಈ ಸರ್ಕಾರಿ ತಾಯಿ ಮಕ್ಕಳ ಹಾಸ್ಪಿಟ್ಲಿಗೆ ಬಂದು ಇಲ್ಲಿ ಕೂಡ ಎಲ್ಲ ರೋಗಿಗಳಿಗೆ ಹಣ್ಣಂಪಲುಗಳನ್ನು ವಿತರಣೆ ಮಾಡಿ ಮತ್ತು ಶುಭ ಹಾರೈಸಿ ಎಲ್ಲರಿಗೂ ಕೂಡ ಈ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಮುಂದೆ ಬಿ.ವಿ. ನಾಯಕ್ ಅವರಿಗೆ ಒಳ್ಳೆಯ ಭವಿಷ್ಯದಲ್ಲಿ ಒಳ್ಳೆಯ ಉನ್ನತ ಸ್ಥಾನವನ್ನು ದೊರೆಯಲೆಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮತ್ತು ಇನ್ನೂ ರಾಜಕೀಯವಾಗಿ ಎತ್ತರಕ್ಕೆ ಬೆಳೆಯಲೆಂದು ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.